ಗೌರಿಪುರ ಗ್ರಾಮದಲ್ಲಿ ಕೃಷ್ಣನು ಶಿವನ ದೇವಾಲಯದಲ್ಲಿ ಕಾವಲುಗಾರನಾಗಿ ಕೆಲಸಕ್ಕೆ ಹೋಗಿದ್ದ. ಆದರೆ ಆ ದೇವಾಲಯದಲ್ಲಿ ಪೂಜಾರಿನಿ ಎಂಬ ಡಾಕಿನಿ ಇದ್ದಳು. ಆದರೆ ಆ ಡಾಕಿನಿ ಕೃಷ್ಣನಿಗೆ ಏನು ಮಾಡಿತು ಅಂತ ಊರಿನ ಜನಕ್ಕೆ ಚಿಂತೆಯಾಯಿತು. ನಾವು ಶಿವನ ದೇವಾಲಯದ ಬಗ್ಗೆ ರಹಸ್ಯವನ್ನು ತಿಳಿಯೋಣ. ಗೌರಿಪುರ ಗ್ರಾಮದಲ್ಲಿ ಶಿವನ ದೇವಾಲಯವನ್ನು ಕಾವಲುಗಾರನಾಗಿ ಕೃಷ್ಣನು ಅಲ್ಲಿಗೆ ಹೋಗಿದ್ದ. ಆದರೆ ಕೃಷ್ಣನು ಅಲ್ಲಿ ಮಾಯವಾದ ಆ ಸುದ್ದಿ ಇಡೀ ಗ್ರಾಮಕ್ಕೆ ಹರಡಿತ್ತು. ಶಿವ ದೇವಾಲಯದ ಬಗ್ಗೆ ಭಯ ಇನ್ನಷ್ಟು ಜಾಸ್ತಿಯಾಗಿತ್ತು. ರಾತ್ರಿಯ ಕತ್ತಲಿನಲ್ಲಿ ಗಂಟೆಗಳ ಶಬ್ದ ಮತ್ತು ಸ್ತ್ರೀಯ ಕಿರುಚಾಟ ಇನ್ನೂ ಕೇಳಿಸುತ್ತಿತ್ತು. ಗ್ರಾಮಸ್ಥರು ದೇವಾಲಯದ ಕಡೆಗೆ ಕಾಲಿಡಲು ಹಿಂದೇಟು ಹಾಕುತ್ತಿದ್ದರು. ಲಕ್ಷ್ಮಿಯ ಮನೆಯಲ್ಲಿ ದುಃಖದ ಛಾಯೆ. ಆಕೆಯ ಇಬ್ಬರು ಮಕ್ಕಳು ರಾಜು ಮತ್ತು ರಾಧಾ ಅಪ್ಪ ಯಾಕೆ ಬರಲಿಲ್ಲ ಎಂದು ಕೇಳುತ್ತಿದ್ದರು. ಲಕ್ಷ್ಮಿಯ ಕಣ್ಣುಗಳಲ್ಲಿ ಕಣ್ಣೀರು, ಆದರೆ ಮನಸ್ಸಿನಲ್ಲಿ ಧೈರ್ಯ.
ಕೃಷ್ಣ, ನೀನು ಎಲ್ಲಿಗೆ ಹೋದೆ? ನಿನ್ನಿಲ್ಲದೆ ಈ ಮನೆ ಖಾಲಿಯಾಗಿದೆ. ಮಕ್ಕಳಿಗೆ ಏನು ಉತ್ತರ ಕೊಡಲಿ?
ಪಕ್ಕದ ಮನೆಯ ಗೀತಾ ಲಕ್ಷ್ಮಿಯನ್ನು ಸಮಾಧಾನ ಮಾಡಲು ಬಂದಳು.
ಲಕ್ಷ್ಮಿ, ಧೈರ್ಯ ಇಡು. ಕೃಷ್ಣ ಧೈರ್ಯವಂತನಾಗಿದ್ದ. ಆ ದೇವಾಲಯದಲ್ಲಿ ಏನೋ ರಹಸ್ಯವಿದೆ. ಆದರೆ ನೀನು ಒಂಟಿಯಾಗಿ ಹೋಗಬೇಡ.
ಗೀತಾ, ನಾನು ಸುಮ್ಮನೆ ಕೂರಲಾರೆ. ನನ್ನ ಕೃಷ್ಣನನ್ನು ಆ ದೇವಾಲಯ ತಿಂದಿಲ್ಲ. ಯಾವುದೋ ದುಷ್ಟತನ ಇದೆ. ನಾನು ಸತ್ಯವನ್ನು ಕಂಡುಹಿಡಿಯುತ್ತೇನೆ.
ಮರುದಿನ ಬೆಳಗ್ಗೆ ಲಕ್ಷ್ಮಿ ಗ್ರಾಮದ ಪಂಚಾಯಿತಿ ಕಡೆ ಹೊರಡುತ್ತಾಳೆ. ಲಕ್ಷ್ಮಿ ಗ್ರಾಮದ ಪಂಚಾಯಿತಿಗೆ ತಲುಪಿದಳು. ಗ್ರಾಮಸ್ಥರು ಒಟ್ಟಾಗಿದ್ದರು, ಆದರೆ ಭಯದಿಂದ ಮೌನವಾಗಿದ್ದರು.
ಗ್ರಾಮದವರೇ, ನನ್ನ ಕೃಷ್ಣ ಆ ದೇವಾಲಯದಲ್ಲಿ ಕಾಣೆಯಾಗಿದ್ದಾನೆ. ಆದರೆ ಇದು ಕೇವಲ ಭೂತದ ಕಥೆಯಲ್ಲ. ಒಂದು ರಹಸ್ಯವಿದೆ ಮತ್ತು ಗೋವಿಂದರಾಯನಿಗೂ ಇದರೊಂದಿಗೆ ಸಂಬಂಧವಿದೆ ಎಂದು ನನಗೆ ತುಂಬಾ ಅನುಮಾನ ಇದೆ. ಯಾರಾದರೂ ನನಗೆ ಸಹಾಯ ಮಾಡುವಿರಾ?
ಗ್ರಾಮಸ್ಥರು ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಯಾರೂ ಮಾತನಾಡಲಿಲ್ಲ. ಆಗ ಯುವಕ ಶಂಕರ್ ಮುಂದೆ ಬಂದ.
ಲಕ್ಷ್ಮೀ ತಾಯಿ, ಕೃಷ್ಣನ್ನ ತುಂಬಾ ಒಳ್ಳೆಯವನಾಗಿದ್ದ. ನಾನು ನಿನಗೆ ಸಹಾಯ ಮಾಡುತ್ತೇನೆ. ಆ ದೇವಾಲಯದ ರಹಸ್ಯವನ್ನು ನಾವು ಇಬ್ಬರು ಸೇರಿ ಕಂಡುಹಿಡಿಯೋಣ.
ಗ್ರಾಮದ ಹಿರಿಯ ತಾಂತ್ರಿಕ ಗುರುದೇವ ಇದನ್ನೆಲ್ಲ ಗಮನಿಸಿ ಎದ್ದು ನಿಂತ.
ಲಕ್ಷ್ಮಿ, ಆ ದೇವಾಲಯದಲ್ಲಿ ಒಂದು ಶಾಪವಿದೆ. ಶತಮಾನಗಳ ಹಿಂದೆ ಒಬ್ಬ ಪೂಜಾರಿಣಿಯನ್ನು ಗೋವಿಂದರಾಯನ ತಂದೆ ವಂಚನೆಯಿಂದ ಜೀವಂತವಾಗಿ ಸುಟ್ಟಿದ್ದಾರೆ. ಆಕೆಯ ಆತ್ಮ ಶಾಂತಿಯಿಲ್ಲದೆ ತಿರುಗಾಡುತ್ತಿದೆ. ಆದರೆ ಈ ರಹಸ್ಯದ ಹಿಂದೆ ಗೋವಿಂದರಾಯನ ಕೈವಾಡವೂ ಇರಬಹುದು. ಅವನ ತಂದೆ ದೇವಾಲಯದ ಒಡವೆಯನ್ನು ಕದ್ದಿದ್ದ ಮತ್ತು ಆ ಒಡವೆ ಇನ್ನೂ ಗೋವಿಂದರಾಯನ ಹತ್ತಿರ ಇದೆ.
ಗೋವಿಂದರಾಯನೇ ನನ್ನ ಕೃಷ್ಣನ ಕೂಲಿಯನ್ನು ತಡೆದಿದ್ದ.
ಈಗ ಈ ಕೃಷ್ಣನು ಕಾಣೆಯಾಗದಕ್ಕೂ ಅವನೇ ಕಾರಣ. ನಾನು ಸತ್ಯವನ್ನು ನಾನು ಕಂಡುಹಿಡಿಯುತ್ತೇನೆ.
ಗ್ರಾಮಸ್ಥರಲ್ಲಿ ಕೆಲವರು ಲಕ್ಷ್ಮಿಯ ಧೈರ್ಯಕ್ಕೆ ಮೆಚ್ಚಿದರು. ಆದರೆ ಗೋವಿಂದರಾಯನ ಭಯದಿಂದ ಯಾರೂ ಮುಂದೆ ಬರಲಿಲ್ಲ. ಪಂಚಾಯಿತಿ ಮುಗಿಯುತ್ತಿದ್ದಂತೆ ಲಕ್ಷ್ಮಿ ಅಲ್ಲಿಂದ ಹೊರಟಿ ಹೋದಳು.
ಲಕ್ಷ್ಮಿ, ಒಂಟಿಯಾಗಿ ಹೋಗ್ಬೇಡ. ಗುರುದೇವನ ಜೊತೆಯಾಗಿ ಇರು. ಹಾಗೆ ಅವರ ಜೊತೆ ಸೇರಿಕೊಂಡು ಸತ್ಯವನ್ನು ಕಂಡುಹಿಡಿ.
ಇವತ್ತೇ ರಾತ್ರಿಯೇ ದೇವಾಲಯಕ್ಕೆ ಹೋಗೋಣ. ಆ ಆತ್ಮವನ್ನು ಶಾಂತಗೊಳಿಸಲು ಒಂದು ತಾಯತವಿದೆ. ಆದರೆ ಗೋವಿಂದರಾಯನನ್ನು ಎದುರಿಸಬೇಕು.
ರಾತ್ರಿಯ ಕತ್ತಲು ಗಾಢವಾಗಿತ್ತು. ಗೌರಿಪುರದಲ್ಲಿ ಎಲ್ಲೆಡೆ ಸನ್ನಾಟ. ಲಕ್ಷ್ಮಿ, ಶಂಕರ್ ಮತ್ತು ಗುರುದೇವ ದೇವಾಲಯದ ಕಡೆಗೆ ಹೊರಟರು. ಇವರು ಮೂರು ಜನ ಭಯಪಡುತ್ತಾ ಭಯದಿಂದ ನಡೆಯುತ್ತಿದ್ದರು. ಗುರುದೇವ ಒಂದು ತಾಯತ ಮತ್ತು ಪವಿತ್ರ ಭಸ್ಮವನ್ನು ತೆಗೆದುಕೊಂಡಿದ್ದ. ಲಕ್ಷ್ಮಿ ಕೃಷ್ಣನ ಶಾಲನ್ನು ಹಿಡಿದಿದ್ದಳು. ಶಂಕರ್ ಲಾಂತರ್ ಮತ್ತು ಕೋಲನ್ನು ತಂದಿದ್ದ. ದೇವಾಲಯದ ಬಳಿ ತಲುಪಿದಾಗ ಒಡೆದಿರುವ ಗೋಡೆಗಳು, ಶಿಥಿಲವಾದ ವಿಗ್ರಹಗಳು ಮತ್ತು ಗಾಳಿಯಿಂದ ಚಲಿಸುವ ಗಂಟೆಗಳ ಶಬ್ದ ಕೇಳಿತು. ಟಿಂಗ್ ಟಿಂಗ್. ಲಕ್ಷ್ಮಿಯ ಹೃದಯ ಜೋರಾಗಿ ಬಡಿಯಿತು. ಆದರೆ ಆಕೆ ಧೈರ್ಯ ತಂದುಕೊಂಡಳು.
ಕೃಷ್ಣ, ನೀನು ಎಲ್ಲಿಯಾದರೂ ಇದ್ದರೆ ನನಗೆ ಸುಳಿವು ಕೊಡು.
ಗುರುದೇವ ಮಂತ್ರ ಜಪಿಸತೊಡಗಿದ. ಶಂಕರ್ ಲಾಂತರ್ ಎತ್ತಿದ. ತಂಪಾದ ಗಾಳಿಯೊಂದಿಗೆ ಸ್ತ್ರೀಯ ಕಿರುಚಾಟ ಕೇಳಿತು. ಆಹ್! ಲಕ್ಷ್ಮೀಯ ಕೈಗಳು ನಡುಗಿದವು. ಆದರೆ ಆಕೆ ಜೋರಾಗಿ ಕೂಗಿದಳು. ಆದರೆ ಅವರು ಮೂರು ಜನ ಭಯಪಡದೆ ಕೃಷ್ಣ ಮಾಯವಾದ ಕೋಣೆಗೆ ಹೋದರು.
ಯಾರಿದ್ದೀರಿ? ಮುಂದೆ ಬನ್ನಿ. ನಾನು ಕೃಷ್ಣನ ಪತ್ನಿ. ನನ್ನ ಗಂಡನನ್ನು ಕಿತ್ತುಕೊಂಡವರಿಗೆ ನಾನು ಭಯಪಡೆನು.
ಒಂದು ಕೆಂಪು ಕಣ್ಣಿನ ಸೀರೆಯುಟ್ಟ ಆತ್ಮಗಾಳಿಯಲ್ಲಿ ತೇಲುತ್ತಾ ಕಾಣಿಸಿಕೊಂಡಿತು.
ಲಕ್ಷ್ಮಿ, ಈ ದೇವಾಲಯ ನನ್ನದು. ಇಲ್ಲಿಗೆ ನೀವು ಬರಬಾರದು.
ನೀನು ಯಾರು? ನನ್ನ ಕೃಷ್ಣನಿಗೆ ಏನಾಯಿತು?
ನಾನು ಈ ದೇವಾಲಯದ ಪೂಜಾರಿಣಿ ಸರಸ್ವತಿ. ಗೋವಿಂದರಾಯನ ತಂದೆಯಿಂದ ವಂಚನೆಗೊಳಗಾದೆ. ಇಲ್ಲಿ ನನ್ನನ್ನು ಜೀವಂತವಾಗಿ ಸುಟ್ಟು ಹಾಕಲಾಯಿತು. ಆತನ ತಂದೆ ದೇವಾಲಯದ ಪವಿತ್ರ ಒಡವೆಯನ್ನು ಕದ್ದ.
ಮತ್ತು ಆ ಶಾಪದಿಂದ ನನ್ನ ಆತ್ಮ ಇಲ್ಲಿ ಸಿಲುಕಿದೆ. ನಿನ್ನ ಕೃಷ್ಣ ಈ ಶಾಪದ ಒಡನಾಡಿಯಾಗಿದ್ದಾನೆ.
ಆತ್ಮವೇ, ಶಾಂತಿಯಿಂದ ಹೇಳು, ಈ ಶಾಪವನ್ನು ತೊಡೆಯಲು ಏನು ಮಾಡಬೇಕು?
ಗೋವಿಂದರಾಯನ ದುಷ್ಕೃತ್ಯವನ್ನು ಗ್ರಾಮದ ಮುಂದೆ ಬಯಲು ಮಾಡಿ. ಆತನ ಬಳಿಯಿರುವ ಒಡವೆಯನ್ನು ದೇವಾಲಯಕ್ಕೆ ಮರಳಿಸಿ. ಆಗ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಕೃಷ್ಣ ಸುರಕ್ಷಿತನಾಗಿ ಮರಳುವನು.
ಲಕ್ಷ್ಮಿ ಕಣ್ಣೀರಿನೊಂದಿಗೆ ಆತ್ಮಕ್ಕೆ ಕೈ ಜೋಡಿಸಿದಳು.
ಸರಸ್ವತಿ, ನಿನಗೆ ನ್ಯಾಯ ಕೊಡಿಸುತ್ತೇನೆ. ನನ್ನ ಕೃಷ್ಣನನ್ನು ರಕ್ಷಿಸು.
ಆತ್ಮ ಕಾಣೆಯಾಯಿತು. ಆದರೆ ಗಂಟೆಗಳ ಶಬ್ದ ಜೋರಾಯಿತು. ಶಂಕರ್ ಒಂದು ಹಳೆಯ ಕೊಠಡಿಯಲ್ಲಿ ಒಡೆದಿರುವ ಪಾಂಡುಲಿಪಿಯನ್ನು ಕಂಡುಕೊಂಡ. ಅದರಲ್ಲಿ ಗೋವಿಂದರಾಯನ ತಂದೆಯ ದುಷ್ಕೃತ್ಯದ ವಿವರವಿತ್ತು. ಒಡವೆಯ ಕಳವು, ಪೂಜಾರಿಣಿಯ ಹತ್ಯೆ ಮತ್ತು ಶಾಪದ ಬಗ್ಗೆ ಬರೆದಿತ್ತು.
ತಾಯಿ, ಈ ಪಾಂಡುಲಿಪಿ ಗೋವಿಂದರಾಯನ ವಿರುದ್ಧ ಸಾಕ್ಷ್ಯವಾಗಿದೆ. ಇದರೊಂದಿಗೆ ಗ್ರಾಮಸ್ಥರನ್ನು ನಂಬಿಸಬಹುದು.
ಲಕ್ಷ್ಮಿ, ಶಂಕರ್ ಮತ್ತು ಗುರುದೇವ ಗೋವಿಂದರಾಯನ ಮನೆಗೆ ತಲುಪಿದರು. ಗ್ರಾಮಸ್ಥರನ್ನು ಕರೆದರು. ಲಕ್ಷ್ಮಿ ಎಲ್ಲರ ಮುಂದೆ ಧೈರ್ಯದಿಂದ ನಿಂತಳು.
ಗೋವಿಂದರಾಯ, ನಿನ್ನ ತಂದೆ ದೇವಾಲಯದ ಪೂಜಾರಣಿಯನ್ನು ವಂಚಿಸಿ ಜೀವಂತವಾಗಿ ಸುಟ್ಟಿದ್ದಾನೆ. ಆ ಒಡವೆಯನ್ನು ನೀನು ಇಟ್ಟುಕೊಂಡಿದ್ದೀಯ. ಈಗ ನನ್ನ ಕೃಷ್ಣನಿಗೆ ಏನಾಯಿತು ಅಂತ ನೀನು ಸತ್ಯವನ್ನು ಹೇಳು.
ಇದೆಲ್ಲ ಸುಳ್ಳು. ನಿಮಗೆ ಯಾವ ಸಾಕ್ಷ್ಯವಿದೆ? ಗುರುದೇವ ಪಾಂಡುಲಿಪಿಯನ್ನು ಎತ್ತಿ ತೋರಿಸಿದ. ಈ ಪಾಂಡುಲಿಪಿ ದೇವಾಲಯದಿಂದ ಸಿಕ್ಕಿದೆ. ಇದರಲ್ಲಿ ನಿನ್ನ ತಂದೆಯ ದುಷ್ಕೃತ್ಯದ ವಿವರವಿದೆ. ಒಡವೆಯನ್ನು ಮರಳಿಸು, ಇಲ್ಲವಾದರೆ ಈ ಶಾಪ ಗ್ರಾಮವನ್ನೇ ತಿನ್ನುತ್ತದೆ.
ಗ್ರಾಮಸ್ಥರು ಕೋಪಗೊಂಡರು. ಗೋವಿಂದರಾಯ, ಸತ್ಯವನ್ನು ಹೇಳು, ಒಡವೆಯನ್ನು ಕೊಡು ಎಂದು ಕೂಗಿದರು. ಗೋವಿಂದರಾಯ ಒತ್ತಡಕ್ಕೆ ಸಿಲುಕಿ ಒಡವೆಯನ್ನು ತೆಗೆದುಕೊಟ್ಟ. ಅದೊಂದು ಚಿನ್ನದ ಕಂಕಣವಾಗಿತ್ತು, ಶಿವಲಿಂಗದಿಂದ ಕದ್ದದ್ದು. ಲಕ್ಷ್ಮಿ, ಶಂಕರ್ ಮತ್ತು ಗುರುದೇವ ಒಡವೆಯನ್ನು ದೇವಾಲಯಕ್ಕೆ ತೆಗೆದುಕೊಂಡು ಹೋದರು. ದೇವಾಲಯದಲ್ಲಿ ಗುರುದೇವ ಒಡವೆಯನ್ನು ಶಿವಲಿಂಗದ ಮುಂದೆ ಇರಿಸಿದ. ಒಮ್ಮಿಂದೊಮ್ಮೆ ಒಂದು ಬೆಳಕಿನ ಜಗಮಗಾಟ ಕಾಣಿಸಿತು. ಪೂಜಾರಿಣಿಯ ಆತ್ಮ ಶಾಂತಿಯಿಂದ ಕಾಣಿಸಿಕೊಂಡಿತು.
ಲಕ್ಷ್ಮಿ, ನಿನ್ನ ಧೈರ್ಯ ಮತ್ತು ಸತ್ಯದ ಹೋರಾಟ ನನ್ನ ಆತ್ಮಕ್ಕೆ ಶಾಂತಿಯನ್ನು ತಂದಿದೆ. ನಿನ್ನ ಕೃಷ್ಣ ಈಗ ಸುರಕ್ಷಿತನಾಗಿದ್ದಾನೆ.
ಒಂದು ಕ್ಷಣದಲ್ಲಿ ದೇವಾಲಯದ ಒಳಗಿನಿಂದ ಕೃಷ್ಣ ಕಾಣಿಸಿಕೊಂಡ. ಅವನು ತುಂಬಾ ಸುಸ್ತಾಗಿದ್ದ, ಆದರೆ ಜೀವಂತವಾಗಿದ್ದ.
ಲಕ್ಷ್ಮಿ, ನಿನ್ನ ಧೈರ್ಯ ನನ್ನನ್ನು ಆ ಶಾಪದಿಂದ ರಕ್ಷಿಸಿತು.
ಶಂಕರ್ ಮತ್ತು ಗುರುದೇವ ಇವರು ನಾಲ್ಕು ಜನ ಲಕ್ಷ್ಮೀ ಕೃಷ್ಣನನ್ನು ಸಂತೋಷದಿಂದ ಗ್ರಾಮಕ್ಕೆ ನಾಲ್ಕು ಜನ ಹೋದರು.
ಗ್ರಾಮಸ್ಥರು ಗೋವಿಂದರಾಯನಿಗೆ ಶಿಕ್ಷೆಯಾಗಿ ದೇವಾಲಯದ ಕೆಲಸಕ್ಕೆ ಹಣ ಕೊಡುವಂತೆ ಆದೇಶಿಸಿದರು. ಗೋವಿಂದರಾಯ ತನ್ನ ತಪ್ಪನ್ನು ಒಪ್ಪಿಕೊಂಡು ದೇವಾಲಯಕ್ಕೆ ದಾನ ನೀಡಿದ. ಗುರುದೇವ ದೇವಾಲಯದಲ್ಲಿ ಒಂದು ಶಾಂತಿ ಹೋಮವನ್ನು ಆಯೋಜಿಸಿದ. ಗಂಟೆಗಳ ಶಬ್ದ ಇನ್ನು ಭಯಾನಕವಾಗಿರಲಿಲ್ಲ. ಬದಲಿಗೆ ಅದು ಶಾಂತಿಯ ಸಂಕೇತವಾಯಿತು. ಲಕ್ಷ್ಮೀ ಮತ್ತು ಕೃಷ್ಣ ತಮ್ಮ ಮನೆಗೆ ಮರಳಿದರು. ಶಿವ ದೇವಾಲಯದ ಶಾಪ ಮುಗಿಯಿತು. ಲಕ್ಷ್ಮಿಯ ಧೈರ್ಯ ಮತ್ತು ಸತ್ಯದ ಹೋರಾಟ ಗೌರಿಪುರದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಯಿತು. ದೇವಾಲಯ ಮತ್ತೆ ಪವಿತ್ರವಾಯಿತು ಮತ್ತು ರಾತ್ರಿಯಲ್ಲಿ ಗಂಟೆಗಳ ಶಬ್ದ ಇನ್ನು ಕೇಳಿಸಲಿಲ್ಲ. ಕಿರುಚಾಟವೂ ನಿಂತಿತು. ಕೃಷ್ಣ ಮತ್ತು ಲಕ್ಷ್ಮಿ ತಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಬದುಕಿದರು. ಗ್ರಾಮಸ್ಥರು ಒಗ್ಗಟ್ಟಿನಿಂದ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಿದರು ಮತ್ತು ಗೌರಿಪುರ ಶಾಂತಿಯ ಸೀಮೆಯಾಯಿತು.